ಇವತ್ತು ಪೂಜಾರ್ ಬುದ್ನಹಳ್ಳಿ ಅಂದ್ಬಿಟ್ಟು ಇಲ್ಲಿ ತುಮಕೂರು ಜಿಲ್ಲೆ ಸಿರಾ ತಾಲೂಕು ಅಲ್ಲಿದ್ದೀವಿ.
ಜಿಲ್ಲಾ
ಇಲ್ಲಿ ವಿಶೇಷತೆ ಏನಂದ್ರೆ ಪಂಚಲಿಂಗ ಅಲ್ವಾ ಸರ್ ಇದು?
ಆ, ಪಂಚವೃಕ್ಷಲಿಂಗ.
ಪಂಚವೃಕ್ಷ ಲಿಂಗ ಅಂದ್ಬಿಟ್ಟು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಶಿವಾನಂದ ಭಾರತಿ ಸ್ವಾಮಿಗಳು.
ಸಿದ್ಧ
ಆ ಸಿದ್ಧಾರೂಢ ಅದು
ಸಿದ್ದಾಡಪ್ಪರ ಮೂರ್ತಿ ಮತ್ತು ಸಿದ್ದಾಡಪ್ಪರ ಮತ್ತು ಶಿವಾನಂದವರ ಆ, ಮೂಲ ದೇವತೆಗಳು.
ಮೂಲ ದೇವತೆ. ಆ, ದರ್ಶನ ಮಾಡ್ಕೊಳ್ರಿ. ಇಲ್ಲಿ ಪಂಚವೃಕ್ಷಗಳಿದಾವೆ, ನೋಡ್ಬೋದು ನೀವು. ನೋಡಿ, ಬೇವಿನ ಮರ ಇದು ಪಂಚವೃಕ್ಷ, ಅರಳಿ ಮರ ನೋಡಿ ನೋಡ್ಬೋದು. ಪಂಚವೃಕ್ಷದ ಅಡಿಯಲ್ಲಿ ಪಂಚಲಿಂಗೇಶ್ವರ ಸ್ಥಾಪನೆ ಮಾಡಿದ್ದಾರೆ, ಪಂಚಮುಖಿ ಲಿಂಗ. ಆಮೇಲೆ ನೋಡಿ, ಆ ಜಂಬು ನರಳೆ ಮರ ಇದು, ನಮ್ಮ ಬಿಲ್ಲು ಪತ್ರ ಮರ. ಆ, ಇದು ಬನ್ನಿ ಮರ ಅಂತ, ಇದು ಬನ್ನಿ ಗಿಡ ಅಂತೀವಲ್ಲ ಅದು. ನೋಡಿ, ತುಂಬಾ ವಿಶೇಷವಾಗಿರೋ ದೇವಸ್ಥಾನ ಇದು. ಶ್ರೀ ನಂದಿ ಮಹಾನಂದಿ ನೋಡಿ, ತುಂಬಾ ಚೆನ್ನಾಗಿದೆ.
ಜೈ ಮಂಗಳ ನಮೋ
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶ್ರೀಮ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್, ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್, ಸದ್ಗುರು ಶಿವಪುತ್ರ ಸ್ವಾಮಿ ಮಹಾರಾಜ್ ಕಿ ಜೈ, ಸದ್ಗುರು ಬಸವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ, ಸದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ, ಸದ್ಗುರು ಚಿದಾನಂದ ಭಾರತಿ ಸ್ವಾಮಿ ಮಹಾರಾಜ್ ಕಿ ಜೈ.
ಗುರು ಸಿದ್ಧಾರೂಢ ಮಹಾರಾಜ್ ಕಿ, ಸದ್ಗುರು ಬಸವಾನಂದ ಮಹಾರಾಜ್ ಕಿ.
ಆದಿಶಕ್ತಿ ಪಾದಕ್ಕೆ ನಮಸ್ತೆ ನಮಸ್ತೆ ನಮಃ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ, ಭಕ್ತ ಮಂಡಳಿ ಕಿ ಜೈ. ಹರ ಗುರು ಮಂಗಲ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀಮದ್ ರಮಾ ರಮಣ.